ಅದನ್ನ ಕಾಯ್ದೆ ಬಾಹಿರ ಆಗುತ್ತೆ. ಈಗ ತಾವೇನೈತಿ ಯಾರ್ದು ಜಾಗ ಎಷ್ಟು ಹೋಗುತ್ತೆ ಅನ್ನೋದು ಮೆಜರ್ಮೆಂಟ್ ಮಾಡಿ, ಅದ್ರ ಮೆಜರ್ಮೆಂಟ್ ಮೆನ್ಷನ್ ಮಾಡಿ ಅದನ್ನು ನಮಗೆ ನೋಟಿಸ್ ಕೊಡಬೇಕು. ಆಮೇಲೆ ನಮ್ಮ ಜಾಗ ಏನೈತಿ ತಗೋಬೇಕಾದ್ರೆ ಯಾವ ಉದ್ದೇಶಕ್ಕೆ ತಗೊಳಕತ್ತೀರಂತ ನಮ್ಮ ಉದ್ದೇಶ ತೋರಿಸ್ಬೇಕು. ಆಮೇಲೆ ರೋಡ್ ಮಾಡ್ತಿದ್ವಿ ಅಂತಂದ್ರೆ ರೋಡಿನ ಯಾರು ಮಾಡ್ತಾರೆ ಅವ್ರೇನೈತಿ ನಮ್ಮ ಜಾಗಕ್ಕೆ ಏನೈತಿ ಸೂಕ್ತ ಪರಿಹಾರನೂ ನೀಡಿ ನಮ್ಮ ಜಾಗ ಕಿತ್ತಬೇಕು. ಅಲ್ಲಿವರೆಗೆ ನೀವು ನಮ್ಮ ಜಾಗ ಕಿತ್ತಲಿಕ್ಕೆ ಬರುವುದಿಲ್ಲ. ಮಾಡಿದ್ರು ಕೂಡ ನೀವೇನೈತಿ ಹೊಣೆಗಾರರಾಗ್ತೀರಿ. ಅದಕ್ಕೆ ನೀವು ಕಾಯ್ದೆ ಮುರಿದು ಕೆಲಸ ಮಾಡ್ದಂಗೆ ಆಗುತ್ತೆ. ಅದರ ಸಲುವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ಈಗ ಏನೈತಿ ನಾವು ಎಲ್ಲಾರ್ದು ಏನೈತಿ ಇನ್ನೊಮ್ಮೆ ಪರಿಶೀಲನೆ ಮಾಡಿ ಅದನ್ನ ಸೂಕ್ತವಾಗಿ ಯಾರ್ಯಾರ್ದು ಎಷ್ಟು ಜಾಗ ಹೋಗುತ್ತೆ ಅನ್ನೋದು ಸರ್ವೆ ಮಾಡಿಸಿ ನಮಗೆ ನೋಟಿಸ್ ಕೊಟ್ಟು ಅವಾಗ ನೀವು ಮಾಡಬಹುದು ಅಂತೇಳಿ ನಾನು ಈ ಸಾರ್ವಜನಿಕರಿಂದ ಮತ್ತು ಕುದುರೆ ಸಾಲುವಗಿ ಗ್ರಾಮದ ಎಲ್ಲ ಸಾರ್ವಜನಿಕರಿಂದ ತಮ್ಮಲ್ಲಿ ಕೇಳ್ತೀನಿ.
ಅವ್ರು ಹೇಳ್ತಾರ ತಡ್ರಿ. ಒಬ್ರು ಹೇಳ್ರಿ, ಒಬ್ರು ಹೇಳಿ.
ಒಬ್ರು ಹೇಳ್ರಿ, ಒಬ್ರು ಮಾತಾಡ್ರಿ.
ಹಾ,
हमें गरीब हैं ಸರ್.
ಕನ್ನಡ ಬರ್ತದಲ್ರಿ?
ಹಾಂ, ನಾವು ಬಡವ್ರು ಅದೀವಿ ರೀ.
ಕನ್ನಡದಾಗ ಹೇಳ್ಬಿಡ್ರಿ.
ಮನೆ ಕಟ್ಕೊಂಡಿವಿ, ಇರ್ಲಾಕ ಜಾಗ ಇಲ್ಲ, ಈಗ ಕೆಡವ್ಲಾಕ ನಿಂತಾರ. ನಾವು ಎಲ್ಲಿ ಹೋಗ್ಬೇಕು, ಎಲ್ಲಿ ಇರ್ಬೇಕು ಹೇಳ್ರಿ. ಮಕ್ಳು ಮರಿ ತಗೊಂಡು ನಮ್ಗೆ ಭಾಳ ಕಷ್ಟನ್ಯಾಗ ಅದೀವಿ. ನಮ್ಮ ಕಷ್ಟ ಪರಿಹಾರ ಮಾಡ್ಬೇಕು.
ಯಾವ್ರಿ?
ಸರ್, ಮನೆ ಸಲ ಸರ್.
ಕುದುರೆ ಸಾಲ.
ಮಕ್ಕಳು ತಗೊಂಡ್ ಎಲ್ಲಿ ಹೋಗಿ ಸರ್? ನಾವು ಮೂರು ಮಕ್ಕಳು, ಗಂಡಿಲ್ಲ, ಮಕ್ಕಳು ತಗೊಂಡ್ ಎಲ್ಲಿ ಹೋಗೋದು?
ನಿಮ್ಮ ಹೆಸ್ರು?
ನನ್ನ ಹೆಸರು ಹಜರತ್ ರೀ.
ಎಷ್ಟು ವರ್ಷ ಇದ್ರ ಆ ಜಾಗದಾಗಿದ್ರು?
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಸ್ವಲ್ಪ ಜೋರಾಗಿ ಮಾತಾಡ್ರಿ. ಜೋರಾಗಿ ಹೇಳ್ರಿ, ಏನ್ ಸಮಸ್ಯೆ ಆಗಿದೆ?
ಸರ್, ನಮ್ಮದು ಮನೆಗೆ ಹೋಗ್ತಾರೆ, ನಮ್ಗೆ ಇರ್ಲಕ್ ಜಾಗ ಇಲ್ಲ, ಗಂಡಿಲ್ಲ, ಮೂರು ಮಕ್ಳು ಇದ್ದಾವು. ನಾವು ಹೋಗಿ ಎಲ್ಲಿ ಇರೋದ್ರಿ? ಏನಿಲ್ಲ, ನಮ್ಮ ಕೈ ಒಂದೇ ರೀ ಸರ್. ಏನು ಹೊಲ ಇಲ್ಲ, ಏನಿಲ್ಲ ರೀ, ಮನೆ ಒಂದೇ ರೀ. ಅದು ಒಂದು ಇಟ್ಟು ಮನೆ ಜೋಪಡಿ ಹೆಂಗೆ ಐತ್ರಿ, ಅದು ಕಿತ್ತಾಕತ್ತಾರ. ಎಲ್ಲಿ ಹೋಗಿರೋದು ಸರ್? ಮೂರು ಮಕ್ಕಳು ಉಂಟು.
ಎಷ್ಟು ವರ್ಷ ಇದ್ರ? ಎಷ್ಟು ವರ್ಷ ಇತ್ತು ಆ ಜಾಗದಾಗಿದ್ದ?
ಏನು ಸರ್, ನಾವು ತುಂಬ ವರ್ಷ ಐತಿ.
ನಿಮಗೆ ಅದು ಹಕ್ಕುಪತ್ರ ಕೊಟ್ಟಾರಲ್ಲ?
ಪತ್ರ ಏನ ಏನು ಅಂತ ಗೊತ್ತಿಲ್ಲ ರೀ. ಅದು ನಮ್ಮ ಅಪ್ಪ ಒಂದು ಸಡ್ಡ ಹಾಕಿದ್ರಲ್ಲಿ ಅದ್ರಲ್ಲಿ ತಗಡೆ ಹಾಕೊಂಡು ನಾವು ಇದ್ದೀವಿ ಸರ್. ನಮ್ದು ಎಲ್ಲಿ ಏನೂ ಇಲ್ರಿ ಸರ್, ಅದು ಒಂದೇ ರೀ.
ಪತ್ರ ಐತೆ ಹೇಳ್ರಿ, ಬಾಡಿಗೆ ಎಲ್ಲ.
ಈ ಸದಂದ್ರ ಅವ್ರು ಅದಾರಲ್ಲ, ಅಂದ್ರೆ ಬರೀ ತೆರವುಗೊಳಿಸತ್ತಾರ ಅಂದ್ರೆ ಬೇರೆ ಕಡೆ ನಿಮಗೆ ಏನು ಬರೀ ಕೊಡತ್ತಾರ ರೀ?
ಬೇರೆ ಕಡೆ ಏನಿಲ್ಲ ಸರ್, ನಾವು ಅದರಲ್ಲೇ ಇರೋದು ಸರ್.
ಅದರಲ್ಲಿ ಸರ್ ಏನಿಲ್ಲ ಸರ್. ಕೆಡಲಾಕ ನಿಂತಾರ ಸರ್. ಇಟ್ಟು ಇಟ್ಟು ರೋಡಲ್ಲಿ ಇದ್ದೀವ್ರಿ. ರೋಡ್ ಒಂದು ಸ್ವಲ್ಪ ತೊಗೊಂಡ್ರೆ ನಮ್ಗೆ ಭಾಳ ಕಷ್ಟ ಆಗ್ತಲ್ಲ ಸರ್. ಎಲ್ಲಿ ಹೋಗಿರೋದು? ಮೂರು ಮಕ್ಕಳು ಉಂಟು ಸರ್. ಎಲ್ಲಿ ಹೋಗಿರೋದು ಸರ್? ಗಂಡಿಲ್ಲ ಸರ್. ಎಲ್ಲಿ ಹೋಗಿರೋದು? ಮೂರು ಮಕ್ಕಳು ತೊಗೊಂಡು.
ಹೆಸರು ಹೇಳ್ರಿ.
ಮಕ್ಕಳು ಸಾಲಿಗೆ ಹೋಗೋದು.
ಹೆಸರು ಹೇಳ್ರಿ.
ಶಿವಮ್ಮರೇ ಸಂತ ಸರ್. ಗಂಡ ಕುಡ್ದು ಎಲ್ಲಿ ಹೋಗ್ಯಾನಂತ ಗೊತ್ತಿಲ್ಲ ಅಡ್ರೆಸ್.
ಯಾವ್ರಿ ಅವ್ರು?
ಕುದುರೆ ಸಲ ಸರ್.
ಈಗ ನೋಡ್ರಿ ಅಕ್ಕೋರ್ ಒಳಗೆ ಬರ್ರಿ ಅಪ್ಪ ಅಂದ್ರ. ಈಗ ಎಷ್ಟು ಮನಿ ಅದಾರ ಇಲ್ಲಿ ಒಟ್ಟು?
163, 163.
ಒಂದು ನಿಮಿಷ ಇರ್ಬೇಕಿಲ್ಲ, ಒಂದು ನಿಮಿಷ ಆಗಿದ್ರೆ ಸರಿಯಾಗಿ ನಿಮಿಷ.
ಮೊದಲೇ ಮೊದಲು ನೋಟಿಸ್ ಕೊಡ್ತಾರೆ, ಹಾಗೆ ಕೊಡತ್ತಾರೆ.
तो घरा नको पड़ा, रोड बनाओ तो मैं छोटा मोटा, इतना बड़ा हवाई रोड करे तो गाँव छोटा है नहीं, बड़े बड़े घरा पड़े तो क्या करना? गरीब आप बंदे रहते हैं, वो गरीब के घरा पड़े तो कहाँ जाना?
कितना घर है जी वहाँ?
हाँ, बहुत घर है।
कितने?
160, 150 घर है सर।
पूरा पड़ रहा?
हाँ, पूरे पढ़ाने ठहरी, क्या भी बोले नहीं, इतना जाते नहीं, रोड का तो क्या भी नहीं छे वो।
पहले नोटिस दिया क्या? अभी डायरेक्ट आपको घर खाली करो बोल रहे?
हाँ, दी सर, पहले। एक बार दी सर।
एक बार नोटिस दे।
हाँ, दी दी सर। आप रहे तो पड़ा तो कर को ठहरी।
वो जगह कहाँ नहीं दे, जगह नहीं दे।
सर।
खाली पड़ रहा आपको?
खाली पड़ाती, आप खाली करो तो मैं घर हमें घर पड़ा रही, खाली डर भारे सर।
जाकर
हमें कहाँ जाना? शाम लेकर आपको आप हमारे घर में रहते ही नहीं सर। अब पड़ा तो हमें कहाँ जाना? क्या नहीं, अब अपना बचाने का एक काम करो।
ಸರ್, ಬೀದಿ ಪಾಲ ಆಗ್ಬಿಡ್ತೇವೆ ಎಲ್ಲಾರು, ಬೀದಿ ಪಾಲ.
नाम बोलो.
मुनेरा बेगम अत्ता।
ಜಿಲ್ಲಾಧಿಕಾರಿಗಳಿಗೆ ಪ್ರಭುಗೌಡರು, ಡಾಕ್ಟರ್ ಪ್ರಭುಗೌಡರು, ಅಶೋಕ್ ಗೌಡರು ಮತ್ತು ನಮ್ಮ ಗುರುರಾಜ್ ಗುರುಮನಿಯವರು ಮತ್ತು ಅಶೋಕ್ ದೇಸಾಯಿ ಎಲ್ಲರೂ ನಾವು ಕೂಡಿ, ಶ್ರೀಕಾಂತ್ ಹೊಸಲೆ ಇವರೆಲ್ಲರೂ ಕೂಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿ ನಮ್ಮ ಮನವಿಯನ್ನು ಸಲ್ಲಿಸಿ, ಮನವಿ ಪ್ರಕಾರ ಏನೈತಿ ಅದು ಜಾಗ ಇನ್ನೂ ಒಮ್ಮೆ ಸರ್ವೆ ಮಾಡಿ ಅದನ್ನು ಯಾರ್ದು ಜಾಗ ಎಷ್ಟು ಹೋಗುತ್ತದೆ ಅಂತ ನಮಗೆ ಅದರದ್ದು ಮೆಜರ್ಮೆಂಟ್ ತಿಳಿಸಿ ಅದನ್ನು ತೆರವುಗೊಳಿಸುವಂಥ ಕಾರ್ಯ ಕ್ರಮ ಜರುಗಿಸಬೇಕಂತೇಳಿ ನಾವು ಈಗಾಗಲೇ ಕೇಳ್ಕೊಂಡಿದ್ದರಿಂದ ಜಿಲ್ಲಾ ಅಧಿಕಾರಿಗಳು ಕೂಡ ನಮಗೆ ಸ್ಪಂದಿಸಿ ಈಗ CEO ಜಿಲ್ಲಾ ಪಂಚಾಯತಿಯವರಿಗೆ ನಿರ್ದೇಶನ ನೀಡುತ್ತೇನೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದೀವಿ ನಾವು.
ಸರ್, ಆಮೇಲೆ ಇಲ್ಲ, ಯಾವ ಗ್ರಾಮ, ಯಾವ ರಸ್ತೆ ಯಾವ ಯಾವ ಗ್ರಾಮ, ಯಾವ ಯಾವ ರಸ್ತೆ ಹೊಂಟೈತಿ, ಎಷ್ಟು ಜನ, ಎಷ್ಟು ಜನರದ ಮನೆ ಹೋಗ್ತೈತಿ, ಅದರಿಂದ ಸಮಸ್ಯೆ ಏನಾಗೈತಿ?
ನಮ್ಮ ಮನವಿಯನ್ನು ಸಲ್ಲಿಸಿ. ಈಗ ಕುದುರೆ ಸಾಲುಡಿ ಗ್ರಾಮದ ಸುಮಾರು ಬಸವನ ಬಾಗೇವಾಡಿ ತಾಲೂಕು ಕುದುರೆ ಗ್ರಾಮ. ಇದು ರೋಡ್ ಹೂವಿನಹಿಪ್ಪರಗಿಯಿಂದ ಬೂದ್ಯಾಳಕ್ಕೆ ಹೋಗುವ ರಸ್ತೆ. ಆ ರಸ್ತೆ ಮೇಲೆ ಏನೈತಿ, ಸುಮಾರು 163 ಜನರ ಮನೆಗಳನ್ನು ಹೋಗುತ್ತೆ ಅಂಥೇಳಿ ಇದು ಲಿಸ್ಟ್ ಮಾಡಿದ್ದಾರೆ ಅವರು. ಆ 173 ಮಂದಿ, 63 ಮಂದಿಗೂ ಕೂಡ ಅವರು ಎಷ್ಟು ಜಾಗ ನಿಮ್ಗೆ ಹೋಗ್ತಿತ್ತು ಅಂದ್ರೆ ಕ್ಲಿಯರ್ ನೋಟಿಸ್ ಕೊಟ್ಟು ಇದನ್ನು ಮಾಡಬೇಕಾಗುತ್ತೆ. ಇವರೇನಿತ್ತು ಒಂದು ಜನರಲ್ ನೋಟಿಸ್ ಕೊಟ್ಟಿದ್ದಾರೆ. ಠರಾವ್ ಕಾಪಿ ಮಾಡಿ ಗ್ರಾಮ ಪಂಚಾಯತ್ ಠರಾವ್ ಕಾಪಿನೂ ಸಹಿತ ಇವರಿಗೆ ಕೊಟ್ಟಿಲ್ಲ. ಆದ್ದರಿಂದ ನಾವೇನೈತಿ ಜಿಲ್ಲಾಧಿಕಾರಿಗಳಿಗೆ ಕೇಳ್ಕೊಂಡ ಮೇಲೆ ಅವ್ರೇನೈತಿ ಎಲ್ಲ ಸ್ಪಂದಿಸಲಿಕ್ಕೆ ಹೇಳಿದ್ದಾರೆ. ಅದರ ಪ್ರಕಾರ ತೆರವುಗೊಳಿಸ್ತೀವಿ ಅಂತ ಹೇಳಿದ್ದರಿಂದ, ಆಶ್ವಾಸನೆ ಕೊಟ್ಟಿದ್ದರೆ ನಾವೆಲ್ಲರೂ ಬಂದ್ವಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು ಸರ್?
MN Bilagi advocate. ನಮ್ಮ ಮೊದಲು
ಇಲ್ಲಿಗೆ ಬರಲಿಕ್ಕೆ ಕಾರಣ ಏನಂತಂದ್ರೆ, ಕುದುರೆ ಸಾಲೋಟಗಿ ಗ್ರಾಮದ ರಸ್ತೆ ಅಗಲೀಕರಣದ ಸಮಸ್ಯೆಯಿಂದಾಗಿ ಸುಮಾರು 170 ಮನೆಗಳು ಇಲ್ಲಿರುವ ವಾಸವಾಗಿರುವಂಥ ಸುಮಾರು 600ರಿಂದ 1000 ಜನ ನಿರ್ಗತಿಕರಾಗ್ತಾ ಇದ್ದಾರೆ. ಇದು ತರಾತುರಿಯಲ್ಲಿ ಮಾಡ್ತಾ ಇರುವಂಥ ಒಂದು ಕೆಲಸ ಆಗಿರೋದ್ರಿಂದ ನಮ್ಮ ಮನವಿ ಜಿಲ್ಲಾಧಿಕಾರಿಗಳಿಗೆ ಏನಂತಂದರೆ, ಅದು ಸಂಪೂರ್ಣವಾಗಿ ಇನ್ನೊಮ್ಮೆ ಅವರ ಸುಪರ್ದಿಯಲ್ಲಿ ಅದು ಸಮೀಕ್ಷೆ ಆಗಬೇಕು ಮತ್ತು ರಸ್ತೆ ನಮ್ಮ ಒತ್ತುವರಿ ಎಷ್ಟಿದೆ ಅದನ್ನು ನಮಗೆ ತಿಳಿಸಬೇಕು. ನಮಗೆ ಒಂದಿಷ್ಟು ಸಮಯಾವಕಾಶವನ್ನು ಕೊಡಬೇಕು. ಯಾಕಂದರೆ ಈಗ ಶ್ರಾವಣ ಇರೋದ್ರಿಂದ, ಇಷ್ಟೊಂದು ದಿವಸ ಮಳೆ ಇರೋದ್ರಿಂದ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ನಮಗೆ ಆಗಿಲ್ಲ. ಹಾಗಾಗಿ ಇನ್ನೂ ಒಂದು ವಾರ ಇಲ್ಲ 15 ದಿವಸ ನಮಗೆ ಸಮಯಾವಕಾಶವನ್ನು ಮಾಡಿಕೊಟ್ರೆ ಸರ್ಕಾರದ ನಿಯಮದ ಪ್ರಕಾರ ನಾವು ನಮ್ಮದೇನಾದರೂ ಒತ್ತುವರಿ ಆಗಿದ್ದರೆ ನಾವು ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಸಮ್ಮತಿ ಇದೆ ಮತ್ತು ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಅಡೆತಡೆ ಇಲ್ಲ. ಆದರೆ ಒಂದು ಪರ್ಯಾಯ ವ್ಯವಸ್ಥೆ ಆದ ನಂತರ ಇದನ್ನು ಕೈಗೊಳ್ಳಬೇಕಂತ ಹೇಳಿ ನಾವು ಅಲ್ಲಿ ಮನವಿ ಸಲ್ಲಿಸ್ತೀವಿ.
ಏನು ರಸ್ತೆ ಅಗಲೀಕರಣ ಮಾಡ್ತಿದ್ದಾರೆ? ಏನು ಹೈವೇ ಬರ್ತದೆ? ಯಾವ ಥರ?
ಇಲ್ಲ, ಜಿಲ್ಲಾ ರಸ್ತೆ.
ಗ್ರಾಮ ರಸ್ತೆ.
ಗ್ರಾಮದ ಹೊರಗಡೆ 12 ಮೀಟರ್ ಅದ, ಗ್ರಾಮದ ಒಳಗೆ 18 ಮೀಟರ್ ಮಾಡ್ತಾರೆ. ಅದಾಗಬಾರ್ದು.
Thank you sir, thank you.
ಅವ್ರೇನು ಮಾರ್ಕ್ ಮಾಡಿದ್ದಾರೆ, ಇವ್ರ ಹತ್ರ ಎಲ್ಲ ಉತ್ತಾರ ಇದಾವೆ ಅದು. ಅವ್ರೇನು ಮಾರ್ಕ್ ಮಾಡಿದ್ದಾರೆ, ಇವ್ರ ಹತ್ರ ಎಲ್ಲ ಉತ್ತಾರ ಇದಾವೆ ಅದು.
ನಾವೆಂತ ಮಾಡಕತ್ತ ಸರ್? ಸ್ವಲ್ಪ ಸರ್, ನಮ್ಗೆ ಸ್ವಲ್ಪ ಸ್ವಲ್ಪ ರೋಡ್ ಸ್ವಲ್ಪ ತೆಗೀರಿ ಸರ್.
ಆಯ್ತು,
ರೋಡ್ ತೆಗೆದ್ರೆ ನಾವು ಎಲ್ಲಿ ಸತ್ತು
ಇಲ್ಲ, ಕಳ್ಸ್ಕೊಡ್ತೀವಿ ನಮ್ಮ ತಾಲೂಕು ಪಂಚಾಯತಿ EO ಅವ್ರಿಗೆ.
ಅವರಿಗೆ ಮಾತಾಡಿ.
ಮತ್ತೆ ನೆಕ್ಸ್ಟ್ ಡಬ್ಲ್ಯೂ ಸರ್ ಇರ್ತಾರಲ್ಲ PW ಅವರು, ಖುದ್ದಾಗಿ ವಿಸಿಟ್ ಮಾಡೋಕೆ. ಇವತ್ತು ಸರ್ ಕ್ಯಾಡ ಬಂದ ತಕ್ಷಣ ಫೋನ್ ಮಾಡಿಸಿ ನಾನು ಹೇಳ್ತೀನಿ.
ನಾಳೆ.
ನಾಳೆ 10 ಗಂಟೆಗೆ.